ಹಲೋ ಕೇಡ್ಸ್ ವೆಲ್ಕಮ್ ಬ್ಯಾಕ್ ಈಕೋಣ ಬನ್ನಿ ಆ ಅಂದರೆ ಅರಮನೆ ಆ ಅಂದರೆ ಆಗಸ ಇ ಅಂದರೆ ಇರುವೆ ಈ ಅಂದರೆ ಈಜು ಉ ಅಂದರೆ ಉಗುರು ಊ ಅಂದರೆ ಊದು ಋ ಅಂದರೆ ಋಣ ಎ ಅಂದರೆ ಎಸೆತ ಎ ಅಂದರೆ ಏಳು ಐ ಅಂದರೆ ಐನೂರು ಒ ಅಂದರೆ ಒಬ್ಬಟ್ಟು ಓ ಅಂದರೆ ಓದು ಔ ಅಂದರೆ ಔದುಂಬರ ಅಂ ಅಂದರೆ ಅಂಗಡಿ ಅಹ ಕ ಅಂದ್ರೆ ಕನಸು ಖ ಅಂದ್ರೆ ಖಜಾನೆ ಗ ಅಂದ್ರೆ ಗಣಪ ဃ ಅಂದ್ರೆ ಘಮ ಞ ಚಾ ಅಂದ್ರೆ ಚಮಚ ಛ ಅಂದ್ರೆ ಚಲ ಜ ಅಂದ್ರೆ ಜನಗಣತಿ ಠ ಅಂದ್ರೆ ಚಣಚಣ ಕ ಮ ಕ ಅಂದ್ರೆ 10 ಡೇಸ್ ಥ ಅಂದ್ರೆ ಠッセ ಡ ಅಂದ್ರೆ ಡಮರು ಢ ಅಂದ್ರೆ ಢಕ್ಕೆ ಲ ಅಂದ್ರೆ ನಣಾ ತ ಅಂದ್ರೆ ತಂದೆ ತ ಅಂದ್ರೆ ತಣ್ಣ ಡ ಅಂದ್ರೆ ದವಸ ಧ ಅಂದ್ರೆ धरಣಿ ನ ಅಂದ್ರೆ ನಂದಿ ಬ ಅಂದ್ರೆ ಬಂದ್ಯಾ ಫ ಅಂದ್ರೆ ಫಿರಂಗಿ ಬ ಅಂದ್ರೆ ಬಂದುಕೋ ಆ ಅಂದ್ರೆ ಭತ್ತ ಮ ಅಂದ್ರೆ ಮಗು ಯ ಅಂದ್ರೆ ಯಂತ್ರ ರ ಅಂದ್ರೆ ರಾಜ ಲ ಅಂದ್ರೆ लड्डू ವ ಅಂದ್ರೆ ವಜ್ರ ಶ ಅಂದ್ರೆ ಶಂಖ ಶ ಅಂದ್ರೆ ಷಟ್ಕೋನ ಸಾ ಅಂದ್ರೆ ಸಂಬಂಧ ಹ ಅಂದ್ರೆ ಹಸಿವು ಅಂದ್ರೆ ಕ್ಷಾ ಅಂದ್ರೆ ಕ್ಷತ್ರಿಯ ಜ್ಞಾ ಅಂದ್ರೆ ಯು ಫಾರ್ ವಾಚಿಂಗ್ ಕೇಟ್ಸ್ ಬಾಯ್ ಪ್ಲೀಸ್